GrameenaSogadu YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಇವತ್ತಾಗಿದೆ ಬೆಳಗಿನ ಬೆಳಗಿನ ಜಾವ ಐದು ಗಂಟೆ, ಈಗಷ್ಟೇ ಎದ್ದೆ. ಈ ದಿನ ಆಗಿದೆ ನಂದು fifteen days weight loss journey. ಕರೆಕ್ಟಾಗಿ ಇವತ್ತಿಗೆ ಹದಿನೈದು ದಿನಗಳಾಯಿತು ನಾನು ವೆಯ್ಟ್ ಲಾಸ್ ಶುರು ಮಾಡಿ. ಈಗ ಮಾರ್ನಿಂಗ್ ಆರೋಗ್ಯ ಹೆಲ್ತ್ ಪೌಡ್ರನ್ನ ವೆಯ್ಟ್ ಲಾಸ್ದು ತಗೋತಾ ಇದ್ದೀನಿ. ಬಿಸಿನೀರು ಹಾಕ್ಕೊಳೋದಕ್ಕೆ. ಮತ್ತು ಒಂದು ಲೋಟ ಬಿಸಿನೀರು ಎಕ್ಸ್ಟ್ರಾ ತಗೋತಿದ್ದೀನಿ. ಫಸ್ಟ್ ಇದನ್ನು ತಗೊಳ್ತೀನಿ, ಆಮೇಲೆ ಅದನ್ನು ತಗೊಳ್ತೀನಿ. ರೆಡಿ ಆಗೋಷ್ಟರಲ್ಲಿ ನಿತ್ಯಕರ್ಮ ಎಲ್ಲ ಮುಗಿಸಿ ರೆಡಿ ಆಗೋ ಹಾಗೆ ಬಂದಮೇಲೆ ಈ ಹಾ ಹೆಲ್ತ್ ಡ್ರಿಂಕ್ಸ್ನ ತಗೊಳ್ತೀನಿ ವೆಯ್ಟ್ ಲಾಸ್ದು. ತಗೊಂಡ್ಬಿಟ್ಟು ಹೋಗಿ ಯೋಗ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ. ಈಗ ಯೋಗ ಮುಗಿಸ್ಕೊಂಡು ಬರ್ತೀನಿ. ಬಂದ ನಂತರ ಏನು ಜ್ಯೂಸ್ ಇರುತ್ತೆ ನೋಡೋಣ, ವಿಡಿಯೋ ಮಾಡ್ತೀನಿ ಫ್ರೆಂಡ್. ನೋಡಿ friend, fifteen days weight loss ಜರ್ನಿಲಿ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ನಾನು ಪಪ್ಪಾಯ ತೊಗೋತಾ ಇದ್ದೀನಿ. ಒಂದು ಕಪ್ ತೊಗೊಳ್ತಾ ಇದ್ದೀನಿ, ಸಾಕು, ಇಷ್ಟೇ ಇದೆ ಬ್ರೇಕ್ಫಾಸ್ಟ್ ನಂದು. ಹಾಗೆ ಮಧ್ಯಾಹ್ನ ಒಂದು ಮಾವಿನ ಹಣ್ಣು ಹಾಲು ಹಾಕ್ಬಿಟ್ಟು ಸ್ಮೂದಿ ಮಾಡ್ಕೋತೀನಿ. ನೋಡಿ, ನಿನ್ನೆ ಸಂತೆಗೆ ಹೋಗಿದ್ದೆ ತರಕಾರಿ ತೊಗೊಂಬರೋದಕ್ಕೆ. ಒಳ್ಳೆ ಮಾವಿನ ಹಣ್ಣಿತ್ತು, ತೋಟದಿಂದ ತೊಗೊಂಡು ಬಂದು ನೇರವಾಗಿ ಮಾರ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಇವತ್ತು ಮಾವಿನ ಹಣ್ಣು ಸ್ಮೂದಿ ಮಾಡ್ಕೊಳ್ತಾ ಇದ್ದೀನಿ ಹನ್ನೆರಡು ಗಂಟೆಗೆ. ನೋಡಿ, ನಾಟಿ ಹಸು ಹಾಲನ್ನ ಕಾಯಿಸಿಟ್ಟಿದ್ದೀನಿ, ತಣ್ಣಗಾಗಬೇಕು ಹಾಲು. ಇದನ್ನೆಲ್ಲ ಹೆಚ್ಕೊಂಡು ಸ್ಮೂದಿ ಮಾಡಿ ಲೋಟದಲ್ಲಿ ಹಾಕೊಂಡ್ಮೇಲೆ ತೋರಿಸ್ತೀನಿ. ನೋಡಿ, ಮಾವಿನ ಹಣ್ಣು ಸ್ಮೂದಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಗಟ್ಟಿದು ಹಾಲು ಹಾಕಿದೆ ಒಂದು ಕಪ್ಪು. ನಾನು ಶುಗರ್ ಆಗಲಿ ಬೆಲ್ಲ ಆಗಲಿ ಏನು ಕೂಡ ಆ್ಯಡ್ ಮಾಡಿಲ್ಲ, ಯಾಕೆ ಅಂದರೆ ಇದೇ ಸ್ವೀಟಾಗಿದೆ, ಇನ್ನೂ ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಒಣ ದ್ರಾಕ್ಷಿ, ಖರ್ಜೂರ, ಡೈಟ್ಸು ಎಲ್ಲ ಹಾಕಿ ಕೂಡ ಮಾಡ್ಕೊಳ್ಬೋದು. ನಾನು ಏನು ಬೇಡ ಅಂತ ಸಿಂಪಲಾಗಿ ಪ್ಲೈನಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಟೈಮ್ ಆಗಿದೆ ಹನ್ನೆರಡು ಗಂಟೆ. ಸ್ಮೂದಿ ಮಾಡ್ಕೊಂಡಿದ್ದೀನಿ, ಎಷ್ಟು ಕಲರ್ಫುಲ್ ಆಗಿದೆ, ತುಂಬ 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 ಚೆನ್ನಾಗಿದೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಹ್ಞೂ ಸೂಪರ್ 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 ಆಗಿದೆ. ತುಂಬ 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 ಟೇಸ್ಟಿ ಟೇಸ್ಟಿಯಾಗಿದೆ. ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಹ್ಞೂ Wow wow, super super. ನೋಡಿ, ವೆಯ್ಟ್ ಲಾಸ್ದು ಮಧ್ಯಾಹ್ನಕ್ಕೆ ಲಂಚು ನಾನು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸಿಹಿಗೆಣಸನ್ನ ಬೇಯಿಸಿಟ್ಟಿದ್ದೀನಿ, ಇದ್ರದ್ದು ಒಂದು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತರಕಾರಿ ಎಲ್ಲ ಹಾಕಿ ಒಂದು ಗ್ರೇವಿ ಮಾಡ್ಕೊಂಡಿದ್ದೀನಿ ರೊಟ್ಟಿಗೆ ಸೈಡ್ಸ್ಗೆ. ಇಲ್ಲಿ ಏನೇನಿದೆ ಅಂದರೆ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಸಿಹಿಗೆಣಸು ಸ್ವಲ್ಪ ಸಿಹಿಗೆಣಸು ತುರ್ಕೊಂಡಿದ್ದೀನಿ, ಮೂಲಂಗಿ ತುರ್ಕೊಂಡಿದ್ದೀನಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದು ನೋಡಿ, ಬೆಳಗ್ಗೆ ನಾನು ಕ್ಯಾರೆಟ್ದು ಜ್ಯೂಸ್ ಮಾಡಿದ್ನಲ್ಲ, ಸೋಸ್ ಇಟ್ಕೊಂಡಿರೋವಂಥದ್ದು ವೇಸ್ಟ್ ಮಾಡ್ದಲ್ಲ, ರೊಟ್ಟಿಗೆ ಹಾಕ್ತಾಯಿದ್ದೀನಿ. ಇದು ಮೊನ್ನೆ ನಾನು ತೆಂಗಿನ ಹಾಲು ಮಾಡ್ಕೊಂಡಿದ್ದೆ, ಅದರದ್ದು ಸಿಪ್ಪೆ ಇದು ಲಾಸ್ಟಲ್ಲಿ ಬರುತ್ತಲ್ಲ ಕರೆಕ್ಟಾಗಿ, ಅದನ್ನು ಒಣಗಿಸಿ ಇಟ್ಕೊಂಡಿದ್ದೆ. ಇದು ಕೂಡ ವೇಸ್ಟ್ ಮಾಡಲ್ಲ, ರೊಟ್ಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಊದ್ಲು ಹಿಟ್ಟು ತಗೊಂಡಿದ್ದೀನಿ, ಸಾಮೆ ಅಕ್ಕಿ ಮತ್ತು ರೆಡ್ ರೈಸ್ದು ಪೌಡ್ರು. ಇದು ಬಂದು ಕೊರಲೆ, ಇದು ಬಂದು ಅಕ್ಕಿದು ತೌಡು. ನಾವು ಫಾಲಿಸ್ ಮಾಡುವಾಗ ಈ ತೌಡು ಸಿಗುತ್ತೆ ನಮಗೆ ಮಿಲ್ಲಲ್ಲಿ, ತೊಗೊಂಡು ಬಂದು ಇಟ್ಕೊಂಡಿರ್ತೀವಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಇವತ್ತು ನಾನು ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದೆಲ್ಲ ರೆಡಿ ಆದಮೇಲೆ ನಿಮಗೆ ಮತ್ತೆ ವಿಡಿಯೋ ಮಾಡ್ತೀನಿ ಫ್ರೆಂಡ್. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ಬೇಕು, ಪಲ್ಯಕ್ಕೆ ಒಗ್ಗರಣೆ ಕೊಡಬೇಕು. ನೋಡಿ, ಈ ಥರ ಸಿಹಿಗೆಣಸು ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣ ಪೀಸಾಗಿ. ಇದನ್ನು ಈಗ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ ಪಲ್ಯಕ್ಕೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಪೆಪ್ಪರ್ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇಷ್ಟೇ ಫ್ರೈಗೆ ಹಾಕ್ತಾ ಇರೋದು. ನೋಡಿ, ಗೆಣಸಿಂದು ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ, ಆಲೂಗೆಡ್ಡೆ ಥರ ಇರುತ್ತೆ. ಬೇಕಾದರೆ ಇದಕ್ಕೆ ತೆಂಗಿನ ತುರಿ ಹಾಕ್ಕೊಳ್ಬೋದು, ಕಡಲೆಬೇಳೆ ಕೂಡ ಹಾಕ್ಬೋದು, ನಾನೇನು ಹಾಕಿಲ್ಲ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ, ಮುಗೀತಲ್ಲಿಗೆ. ಗ್ರೇವಿ ಕೂಡ ರೆಡಿ ಆಯಿತು. ರೊಟ್ಟಿಗೆ ಸ್ವಲ್ಪ ತರಕಾರಿಗಳೆಲ್ಲ ಮಿಕ್ಸಿಂಗ್ ತರಕಾರಿ ಹಾಕ್ಬಿಟ್ಟು ಸ್ವಲ್ಪ ಹೆಸರು ಕಾಳು ಹಾಕಿ ಬೇಯಿಸ್ಕೊಂಡು ಒಗ್ಗರಣೆ ಮಾಡಿ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿ ಟೊಮೊಟೊ ಈರುಳ್ಳಿ ಒಗ್ಗರಣೆ ಮಾಡಿ ಹಾಕಿದ್ದೀನಿ. ಅಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, diet food ಅಲ್ವಾ. ನೋಡಿ, ರೊಟ್ಟಿ ಮಾಡಲಿಕ್ಕೆ ಕ್ಯಾರೆಟ್ದು ಜ್ಯೂಸ್ ಮಾಡಿದ್ದು ಹಾಕಿದ್ದೀನಿ. ಮತ್ತು ಎಲ್ಲ ತುರಿದಿಟ್ಕೊಂಡಿದ್ದೀನಿ ಮಿಕ್ಸಿಂಗು, ಗೆಣಸು, ಕ್ಯಾರೆಟು ಮತ್ತು ಮೂಲಂಗಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಈಗ ನೋಡಿ, ತೆಂಗಿನಕಾಯಿ ಹಾಲ್ದು ಕರೆಕ್ಟಾಗಿ ಒಣಗಿಸಿಟ್ಕೊಂಡಿರೋದು. ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದಿದು. ನಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಸಿಗುತ್ತೆ ಇದರಲ್ಲಿ. ವೆಯ್ಟ್ ಲಾಸ್ ಆಗೋರಿಗೆ ತುಂಬ ಒಳ್ಳೆಯ ಇದು ಫುಡ್ಡು. ಈಗ ಒಂದೊಂದೇ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ನೋಡಿ, ಈಗ ರುಚಿಗೆ ತಗ್ಗಷ್ಟು ತಕ್ಕಷ್ಟು ಪಿಂಕ್ ಸಾಲ್ಟ್ ಹಾಕ್ತಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ಸ್ವಲ್ಪನೂ ಕೂಡ ನಾನು ನೀರು ಹಾಕಿಲ್ಲ. ಫಸ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು, ನೀರು ಹಾಕ್ಕೊಳ್ಬಾರ್ದು. ಮಿಕ್ಸ್ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಇಷ್ಟು ಹಾಕ್ಕೊಳ್ಬೇಕು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಗೆ ಬಿಟ್ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಇಡಬೇಕು. ನಂತರ ನೋಡಿ, ಇದು ರೊಟ್ಟಿ ತಟ್ಟೋದು ಹಾಳೆ ಇರುತ್ತಲ್ಲ, ಇದ್ರ ಮೇಲೆ ನಮ್ಗೆ ಯಾವ ರೀತಿ ಬೇಕು ಆ ರೀತಿ, ಎಷ್ಟು ಬೇಕು ದೊಡ್ಡದು ಅಷ್ಟು ರೀತಿ ಅಷ್ಟು ದೊಡ್ಡದು ತಟ್ಟಿ ಹಾಕ್ಕೊಳ್ಬೋದು, ಬೇಯಿಸ್ಕೊಳ್ಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ನೆನೆಗೆ ಬಿಟ್ಟು ಬಿಟ್ಬಿಡ್ತೀನಿ, ಸ್ವಲ್ಪ ಹೊತ್ತು ನೆನೀಲಿ. ನೋಡಿ, ನಾವು ತೆಂಗಿನಕಾಯಿ ಹಾಲು ತೊಗೊಂಡು ಬಿಸಾಕಬಾರ್ದು. ಈಗ ನಾನು ತೋರಿಸಿದ್ದೀನಲ್ಲ, ಆ ರೀತಿ ಮಾಡ್ಕೊಳ್ಳಿ. ಯಾವುದಾದ್ರೂ ಕ್ಯಾರೆಟು ಬೀಟ್ರೂಟು ಜಾಸ್ತಿ ಜ್ಯೂಸ್ ಮಾಡಿ ಜಾಸ್ತಿ ಹಾಕಿ ಜ್ಯೂಸ್ ಮಾಡ್ಕೊಂಡಾಗ ಅದ್ರದ್ದು ಕರೆಕ್ಟಾಗಿ ಉಳಿಯುತ್ತಲ್ಲ, ಅದು ಕೂಡ ಬಿಸಾಡಬೇಡಿ. ಈ ರೀತಿ ಒಂದು ರೊಟ್ಟಿ ಮಾಡ್ಕೊಳ್ಳಿ, ನಮಗೆ ಬಾಡಿಗೆ ಫೈಬರು ಸಿಗುತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟಾಗಿ. ಮತ್ತು ಎಲ್ಲ ರೊಟ್ಟಿ ಆದಮೇಲೆ ನಾನು ಲಂಚಲ್ಲಿ ಬಡಿಸ್ಕೊಳ್ತೀನಲ್ಲ, ಆಗ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್, ನೋಡಿ ಫ್ರೆಂಡ್, ಇವತ್ತಿನ ಡಯಟ್ ಲಂಚು ತುಪ್ಪ ತೊಗೊಂಡಿದ್ದೀನಿ, ಟೊಮೊಟೊ ಕಾಯ್ದು ಚಟ್ನಿ ಇದು, ತೆಂಗಿನಕಾಯಿ ಕಡಲೆ, ಜೀರಿಗೆ ಮೆಣಸು, ಸ್ವಲ್ಪ ಸಾಲ್ಟು ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಟೊಮೊಟೊ ಹಾಕಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಸೇರಿ ರುಬ್ ಸೇರಿಸ್ಬಿಟ್ಟು ರುಬ್ಬಿದ್ದೀನಿ. ನಂತರ ಇದು ಒಂದು ಸಲಾಡು, ಅಂದರೆ ಇದು ಸೌತೆಕಾಯಿ ಮತ್ತು ಮೂಲಂಗಿ, ಕ್ಯಾರೆಟು, ಈರುಳ್ಳಿ ಎಲ್ಲ ಹೆಚ್ಚಾಕ್ಬಿಟ್ಟು ಸ್ವಲ್ಪ ಪೆಪ್ಪರು ಸಾಲ್ಟ್ ಹಾಕಿ ಮೊಸರನ್ನ ಹಾಕಿದ್ದೀನಿ. ಹಾಗೆ ಇದೊಂದು ತರಕಾರಿ ಎಲ್ಲ ಸ್ವಲ್ಪ ಮಿಕ್ಸಿಂಗ್ ತರಕಾರಿ ಹಾಕ್ಬಿಟ್ಟು ಹೆಸ್ರು ಕಾಳು ಹಾಕಿ ಬೇಯಿಸ್ಕೊಂಡು ಸ್ವಲ್ಪ ಬೇಳೆ ಸಾರಿನ ಪುಡಿ ಹಾಕಿ ಟೊಮೊಟೊ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಒಂದು ಗ್ರೇವಿ ಇದು. ಇದು ಸ್ಪೆಷಲ್ ಸಿಹಿ ಗೆಣಸನ್ನ ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಸಣ್ಣಗೆಲ್ಲ ಹೆಚ್ಕೊಂಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ, ಹಸಿಮೆಣ್ಸಿಕಾಯಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ, ಈರುಳ್ಳಿ ಹಾಕಿಲ್ಲ, ಇಷ್ಟು ಹಾಕಿ ಫ್ರೈ ಮಾಡಿಬಿಟ್ಟು ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಗೆಣಸು ಹಾಕಿ, ಸಾಲ್ಟು ಮತ್ತು ಪೆಪ್ಪರು ಹಾಕಿ ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಚಟ್ನಿ ಕೂಡ ಚೆನ್ನಾಗಿದೆ. ರೊಟ್ಟಿ ಹೇಗೆ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಎರಡು ರೊಟ್ಟಿ ತೊಗೊಂಡಿದ್ದೀನಿ. ಇದಾಗಿದೆ ಇವತ್ತು ನಂದು ಹದಿನೈದನೇ ದಿನದ weight loss journey, lunch diet food. Okay, taste ನೋಡೋಣ ಹೇಗಿದೆ ಅಂತ. ಸೂಪರಾಗಿದೆ ನೋಡಿ. ಟೊಮೊಟೊ ಕಾಯ್ದು ಚಟ್ನಿ ಇನ್ನೂ ಇಷ್ಟಿದೆ. ವಿಡಿಯೋ ಮಾಡೋಕ್ಕಾಗಲ್ಲ, ಆಗಲಿಲ್ಲ, ಯಾಕೆಂದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಶಾರ್ಟ್ ಶಾರ್ಟಾಗಿ ಮಾಡಿದ್ದೀನಿ. ಮತ್ತು ನಾನು ಟೊಮೊಟೊ ಕಾಯಿ ಚಟ್ನಿ ಮತ್ತು ರೊಟ್ಟಿನ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದು ಇವತ್ತು ಮಾಡ್ಕೊಂಡಿದ್ದು ನಾನು ಡಯಟ್ಗೆ. ಈ ಡ್ರೆಸ್ಸು ಹಾಕ್ತಾನೇ ಇರಲಿಲ್ಲ, ಆನ್ಲೈನಲ್ಲಿ ತರಿಸ್ತಿದ್ದೆ, ಫುಲ್ ಟೈಟ್ ಆಗಿಬಿಟ್ಟಿತ್ತು. ಅಯ್ಯೋ, ಹಿಂಗೆ ಮಾಡೋಕ್ಕಾಗ್ತಿಲ್ಲ, ಹಿಂಗೆ ಬಿಡೋಕ್ಕಾಗ್ತಿಲ್ಲ, ಹಿಂಗಾಗ್ತಿಲ್ಲ, ತೆಗಿಯೋಕ್ಕಾಗ್ತಿಲ್ಲ. ನೋಡಿ ಎಷ್ಟು ಲೂಸ್ ಆಗಿದೆ. ಹದಿನೈದು ದಿನಕ್ಕೆ ಎಷ್ಟು ಲೂಸ್ ಆಗಿದೆ. ಆರಾಮಾಗಿ ಆಗ್ತಾಯಿದೆ. ಹ್ಞೂ ಡ್ರೆಸ್ಸು ತುಂಬ ಚೆನ್ನಾಗಿದೆ ಅಂತ ಟಾಪ್ನ ತೊಗೊಂಡಿದ್ದೆ, ಫುಲ್ ಟೈಟ್ ಆಗಿಬಿಟ್ಟಿತ್ತು, ಕೈಯೇ ಬಿಡೋಕ್ಕಾಗ್ತಾಯಿರಲಿಲ್ಲ. ಬಟ್ಟೆನೂ ಎಕ್ಸ್ಟ್ರಾ ಕೊಟ್ಟೇ ಇಲ್ಲ ಅವರು. ರೆಡಿಮೇಡ್ಸ್ ತೊಗೊಂಡ್ರೆ ಬಟ್ಟೆನೇ ಜಾಸ್ತಿ ಬಿಟ್ಟಿರಲ್ಲ, ಸುಮ್ಮನೆ ವೇಸ್ಟ್ ಆಗಿ ವೇಸ್ಟ್ ಆಗುತ್ತಲ್ಲ ಅಂತ ಹೊಟ್ಟೆ ಉರ್ಕೋತಿದ್ದೆ. ಇವಾಗೆಲ್ಲ ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ ಫುಲ್ ಹಳೇ ಡ್ರೆಸ್ಗಳೆಲ್ಲ ಆಗ್ತಾಯಿದೆ. ಮತ್ತು ಯಾವುದೇ ಬೇಡ ಅಂತ ಬಿಸಾಕಿದೆ, ಅದು ಆ ಡ್ರೆಸ್ಸೆಲ್ಲ ಯೂಸ್ ಮಾಡ್ತಾಯಿದೆ. ನೋಡಿ, ನೀವೇ ನೋಡಿ ಎಷ್ಟು ಲೂಸ್ ಇದೆ. ಇಲ್ಲೆಲ್ಲ ಹೊಟ್ಟೆ ಹತ್ರ ಎಲ್ಲ ಟೈಟ್ ಫುಲ್ಲು, ಇಲ್ಲಂತೂ ಫುಲ್ ಫಿಟ್ಟಿಂಗು, ಹಾಕೊಳ್ಳೋಕ್ಕೆ ಅಸಹ್ಯ ಆಗ್ತಾಯಿತ್ತು. ಇವತ್ತು ಖುಷಿ ಆಗ್ತಾಯಿದೆ. ಈ ಕಲರ್ ತುಂಬ ತುಂಬ ಚೆನ್ನಾಗಿದೆ, ಡಿಸೈನ್ ಪ್ರಿಂಟಿಂಗು ಕೂಡ ಚೆನ್ನಾಗಿದೆ. ಅದಕ್ಕೆ ಇಷ್ಟಪಟ್ಟು ನಾನು ಆನ್ಲೈನಲ್ಲಿ ತೊಗೊಂಬಂದು ತೊಗೊಂಡಿದ್ದೆ. ಈಗ ಯೂಸ್ ಆಯಿತು, ಖುಷಿ ಆಯಿತು. Super super. ನೋಡಿ ಇವನು ನಂದು ಸಲಾಡ್ ಎಲ್ಲ ತಿನ್ಕೋತಾ ಇದ್ದಾನೆ, ಕಳ್ಳ ಇವನು. ಸಲಾಡಲ್ಲಿರೋ ಮೊಸರೆಲ್ಲ ತಿನ್ಕೋತಾ ಇದ್ದಾನೆ. ಸಲಾಡ್ ತಿನ್ನು ಇರೋ.
ನೋಡಿ, ಕೋತಿ ಥರ ತಿಂತಾನೆ ಇಲ್ಲೆಲ್ಲ ಹಚ್ಕೊಂಡು. ಸ್ವಲ್ಪ ತುಪ್ಪ ರೊಟ್ಟಿ ತಿನ್ನು. ಬಾಯಿ ನೋಡಿ ಎಷ್ಟು ದೊಡ್ಡದಾಗಿ ತೆಗಿತಾನೆ. ಇನ್ನು ಸೋಮವಾರದಿಂದ ಸ್ಕೂಲಿಗೆ ಹೋಗ್ತಾನೆ ಪಾಪ. ಎರಡು ತಿಂಗಳಿಂದ ಆರಾಮಾಗಿ ಮನೇಲಿ ಆಟ ಆಡ್ಕೊಂಡಿದ್ದ.
ನಂಗೆ ಸ್ಕೂಲಿಗೆ ಹೋಗಕ್ ಕುತೂಹಲ ಕುತೂಹಲ.
ಸೋಮವಾರದಿಂದ ಸ್ಕೂಲ್ ಹೋಗ್ತಾನೆ. ಸ್ಕೂಲಿಗೆ ಹೋಗಿ ತುಂಬ ಇಷ್ಟ ಅಂತೆ ಅವನಿಗೆ. ಎಷ್ಟು ಬೇಗ ಸ್ಕೂಲ್ ಓಪನ್ ಆಗುತ್ತೆ ಅಂತ ಹೇಳ್ತಿರ್ತಾನೆ ಯಾವಾಗ್ಲೂ. ಫಾಸ್ಟಾಗಿ ಹಿಂಗೆ ಓಡಬೇಕಂತೆ ಅವನು ಸ್ಕೂಲಿಗೆ. ಮುದ್ದು ಕಂದ ಅವನು. ನೋಡಿ, ಸ್ಕೂಲಲ್ಲಿ ಇವನೇ ಕುತ್ಕೊಂಡು ಊಟ ಮಾಡಬೇಕು. ಇಲ್ಲಿ ನನ್ನ ನನ್ನ ಜೊತೆಲಿ ಡೈಲಿ ಮಾಡ್ತಾ ಇದ್ದ. ಸೋಮವಾರದಿಂದ ಸ್ಕೂಲ್ಗೆ ಹೋಗ್ತಾನೆ, ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ. ಮನೇಲಿದ್ರೆ ತುಂಟ ಅಂತ ಬೈಸ್ಕೊತಾನೆ. ಸ್ಕೂಲಿಗೆ ಹೋದ್ಮೇಲೆ ಒಬ್ಳಿಗೆ ಬೇಜಾರಾಗುತ್ತೆ. ಬರೋವರೆಗೂ ಕಾಯ್ಕೊಂಡಿರಬೇಕು ಈ ತುಂಟನ್ನ. ಎಲ್ಲ ತುಂಬ ಟೇಸ್ಟಾಗಿ ಚೆನ್ನಾಗಾಗಿದೆ ಫ್ರೆಂಡ್, ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಸೂಪರು. ಬೆಳಗ್ಗೆಯಿಂದ ಎಷ್ಟು ಕೆಲಸ, ಎಲ್ಲ ಕೆಲಸ. ಈಗ ಇನ್ನೂ ಕೆಲಸ ಇದೆ. ಈಗ ಊಟ ಮಾಡಿದ್ದೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ, ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ, ನಂತರ ಮತ್ತೆ ಸಂಜೆ ಕಾಫಿನೋ ಟೀನೋ ಏನು ಬೇಕು ಎಲ್ಲರಿಗೂ ಮಾಡಿಕೊಟ್ಬಿಟ್ಟು ವಾಕ್ ಹೋಗ್ಬಿಟ್ಟು ಬಂದು ಮತ್ತೆ ಪೂಜೆ ಮುಗಿಸಿ ನೈಟ್ ಡಿನ್ನರ್ ಸ್ಟಾರ್ಟ್ ಮಾಡಬೇಕು. ನೈಟ್ ಡಿನ್ನರ್ಗೆ ಏನಿರುತ್ತೆ ಅಂತ ನೋಡೋಣ. ಹೊಟ್ಟೆ ಹಸ್ವಾದರೆ ಬೇ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಒಂದು ಲೋಟ ಗಂಜಿ, ರಾಗಿ ಗಂಜಿ ತೊಗೊಳ್ತೀನಿ, ಸಾಕಷ್ಟೆ.